Farmers.
Kuruburu Shanthakumar ಅವರೇ, ಕಾಸ್ಟ್ ಆಫ್ ಪ್ರೊಡಕ್ಷನ್ ಎಷ್ಟು ಒಂದು ಟನ್ನದ್ದು ಅಂದರೆ ವೈಜ್ಞಾನಿಕವಾಗಿ ಯಾರ ಹತ್ರನೂ ಒಂದು ಲೆಕ್ಕ ಇಲ್ಲ. ಅದು ಒಂದೊಂದು ಕಡೆ ಒಂದೊಂದು ಥರ ಆಗುತ್ತೆ ಸರ್, ಒಬ್ಬೊಬ್ರಿಗೆ ಒಂದೊಂದು ಥರ ಆಗುತ್ತೆ ಸರ್ ಅಂತಾರೆ. ಉಳಿದೆಲ್ಲ ಉತ್ಪಾದನೆ ಮಾಡುವಾಗಲೂ ಆತನಿಗೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಅಂತ ಒಂದಿರುತ್ತೆ ಸರ್, ಇಷ್ಟರಲ್ಲಿ ತಯಾರು ಮಾಡಿದ್ದಾನೆ, ಅದ್ರ ಮೇಲೆ 10%, 20%, 30% ಲಾಭ ಇಟ್ಕೊಂಡು ತನ್ನ ರೇಟನ್ನು ನಿಗದಿ ಮಾಡ್ತಾನಾತ.
ಇಲ್ಲ, ಕಾಸ್ಟ್ ಆಫ್
ನಾ ಕೇಳಿದೆ 3,500 ರೂಪಾಯಿ ಅಂದರೆ ಅಟ್ಲೀಸ್ಟ್ ಒಂದು 30% ನಿಮ್ಗೆ ಲಾಭನಾರು ಆಗುತ್ತಾ ಅಂದ್ರೆ ಇಲ್ಲ, ಅದು ಆಗೋದಿಲ್ಲ.
ನೋಡಿ, ಕಾಸ್ಟ್ ಆಫ್ ಪ್ರೊಡಕ್ಷನ್ನು ನಮ್ಮ ಸಂಘಟನೆಯಿಂದ ನಾವು ಪ್ರತಿ ವರ್ಷ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಕೊಡ್ತೀವಿ.
ಹ್ಞೂ
1 ಎಕರೆ ಕಬ್ಬು ಬೆಳಿಬೇಕಾದ್ರೆ ಸರಾಸರಿ 40 ಟನ್ ಕಬ್ಬು ಬೆಳೆದ್ರೆ 1,40,000 ರೂಪಾಯಿ ಖರ್ಚಾಗ್ತದೆ ರೈತರಿಗೆ.
ಓಕೆ.
ಇವತ್ತು ರಾಜ್ಯ ಸರ್ಕಾರ ಕೃಷಿ ಇಲಾಖೆ ಮೂಲಕ ಕೇಂದ್ರ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಟ್ಟಿದೆ.
ಹ್ಞೂ
ಕಳೆದ ಫೆಬ್ರವರಿ ತಿಂಗಳಲ್ಲಿ 1 ಟನ್ ಕಬ್ಬು ಬೆಳಿಲಿಕ್ಕೆ 3,700 ರೂಪಾಯಿ ಉತ್ಪಾದನೆ ವೆಚ್ಚ ಆಗ್ತದೆ, ಅದಕ್ಕೆ 20% ಲಾಭ ಸೇರಿಸಿದ್ರೆ 4,440 ರೂಪಾಯಿ ಕೊಡಬೇಕಾಗ್ತದೆ ಅಂತೇಳಿ ಅವರೇ ರಾಜ್ಯ ಸರ್ಕಾರವೇ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿನ ನೋಡ್ಬೋದು. ಈಗಾಗಲೇ ರೈತರು 3,500 ರೂಪಾಯಿ ಕೇಳ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ರೈತರು ನಿಜವಾಗ್ಲೂ ಕೂಡ ಕಡಿಮೆನೇ ಕೇಳ್ತಾ ಇದ್ದಾರೆ ಅಂತ ನಾವು ಹೇಳಲೇಬೇಕಾಗ್ತದೆ.
ಅಂದರೆ 3,500 ರೂಪಾಯಿ ರೈತರ ಬೇಡಿಕೆಯಂತೆ ಕೊಟ್ಟರೂ ಕೂಡ ಒಂದು ಟನ್ನಿಗೆ 270 ರೂಪಾಯಿ ಲಾಸ್ನಲ್ಲೇ ಇರ್ತಾನೆ ರೈತ.
ಆದರೆ ಕಾರ್ಖಾನೆ ಮಾಲೀಕರು ಎಲ್ಲರೂ ಕೂಡ ಖಾಸಗಿ ಲಾಸಲ್ಲಿ ಇರ್ತಾನೆ, ಆದರೂ ಕೂಡ ಲೆಕ್ಕಾಚಾರ ಮಾಡದೇ ಇರತಕ್ಕಂಥ ಕಾರಣದಿಂದ ರೈತ ಇದು ಕಡಿಮೆ ಕೇಳ್ತಾ ಇದ್ದಾರೆ ಅಂತ ನನ್ನ ಅಭಿಪ್ರಾಯ ಒಂದು.
ಹ್ಞೂ
ಎರಡನೇದಾಗಿ, ಖಾಸಗಿ ಕಾರ್ಖಾನೆ ಮಾಲೀಕರು ಬಹುತೇಕ ಜನ MLAಗಳು, ಮಂತ್ರಿಗಳು ಇರೋದ್ರಿಂದ ಅವ್ರ ಮೇಲೆ ಯಾರೂ ನಿಯಂತ್ರಣ ಮಾಡೋಕ್ಕಾಗ್ತಾ ಇಲ್ಲ. ಈವನ್ ಮುಖ್ಯಮಂತ್ರಿಗಳು ಕೂಡ ಕೆಲವು ಸಂದರ್ಭ ಅವರನ್ನ ಕಠಿಣವಾಗಿ ಏನು ಇದು ಮಾಡೋಕ್ಕಾಗಲ್ಲ ಅಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, ಜಿಲ್ಲೆಯಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ 29 ಸಕ್ಕರೆ ಕಾರ್ಖಾನೆಗಳಿದೆ. ಕರ್ನಾಟಕದಲ್ಲಿ 80 ಸಕ್ಕರೆ ಕಾರ್ಖಾನೆ ಇದೆ. ಹೋದ ವರ್ಷ 5 ಕೋಟಿ 40 ಲಕ್ಷ ಟನ್ ಕಬ್ಬು ಬರೆದಿದ್ದಾರೆ. ಈ ವರ್ಷ ಸುಮಾರು 6 ಕೋಟಿ ಟನ್ನಷ್ಟು ಕಬ್ಬು ಬೆಳೆದು ನಿಂತಿದೆ. ಇವತ್ತು ಕಾರ್ಖಾನೆಗಳಿಗೆ 10 ಕೋಟಿ ಟನ್ ಕಬ್ಬು ಬೇಕಾಗ್ತದೆ. ಕಾರ್ಖಾನೆಗಳು ಬೇಕಾದಷ್ಟು ಕಬ್ಬು ನಮ್ಮಲ್ಲಿ ಇಲ್ಲ.
ಹ್ಞೂ
ಆದರೂ ಕೂಡ ನ್ಯಾಯಯುತವಾದ ಬೆಲೆ ಕೊಡಲಿಕ್ಕೆ ಯೋಚನೆ ಮಾಡ್ತಾರೆ. ಈಗಲೂ ಮುಖ್ಯಮಂತ್ರಿಗಳು ನಾಳೆ ಸಕ್ಕರೆ ಕಾರ್ಖಾನೆ ಮಾಲೀಕರ ಸಭೆ ಕರೆದೀವಿ ಅಂತ ಹೇಳ್ತಾರೆ. ಅವ್ರು ಕೇಳ್ಕೊಂಡು ನೀವು ತೀರ್ಮಾನ ಮಾಡೋದಲ್ಲ, ಅವ್ರ ಅಭಿಪ್ರಾಯ ಕೇಳಿ ಸರ್ಕಾರದಿಂದ ಒಂದು ಡಿಸಿಷನ್ ತಗೊಳ್ಳಿ, ಖಂಡಿತವಾಗ್ಲೂ ಆಗ್ತದೆ. ಇಲ್ಲಾಂದರೆ ಸರ್ಕಾರ ನೀವು 300 ರೂಪಾಯಿನ ಕೊಟ್ಟು ರೈತರಿಗೆ ಫುಲ್ಫಿಲ್ ಮಾಡಿ. ಯಾಕೆಂದರೆ 2013-14ನೇ ಸಾಲಿನಲ್ಲಿ ನೀವು ಒಂದ್ಸಾರಿ ಕೊಟ್ಟಿದ್ದೀರಿ, 150 ರೂಪಾಯಿ ಟನ್ಗೆ ರಾಜ್ಯ ಸರ್ಕಾರದಿಂದ ಕೊಟ್ಟಿದ್ದೀರಿ. ಈಗಲೂ ಕೊಟ್ಟು ರೈತರ ಸಮಸ್ಯೆನ ಬಗೆಹರಿಸಿ. ಯಾಕೆಂದರೆ ಈ 6 ದಿವಸ 7 ದಿವಸ ಆದರೂ ಕೂಡ ಕಬ್ಬು ಬೆಳೆಗಾರರ ಸಮಸ್ಯೆ ಬಗೆಹರಿಸಲ್ಲ ಅಂದರೆ ರೈತರು ಬೀದಿಲಿ ಕೂತ್ಕೊಂಡು ಹೋರಾಟ ಮಾಡೋದೇ ಲೆಕ್ಕನ. ಆ ಪಕ್ಷದ ಮೇಲೆ ಈ ಪಕ್ಷ, ಈ ಪಕ್ಷದ ಮೇಲೆ ಆ ಪಕ್ಷ, ನೀವೆಲ್ಲ ಚೆಲ್ಲಾಟ ಆಡ್ತಾ ಇದ್ದೀರಿ. ಕೇಂದ್ರ ಸರ್ಕಾರದ ಮೇಲೆ ನೀವು ಹೇಳ್ತೀರಿ, ಅವರು ನಿಮ್ಮ ಮೇಲೆ ಹೇಳ್ತಾರೆ. ಪ್ರಾಮಾಣಿಕವಾಗಿ ಹೇಳೋದಾದ್ರೆ FRP ಬೆಲೆನ ಕೇಂದ್ರ ಸರ್ಕಾರ ನಿಗದಿ ಮಾಡ್ತದೆ.
ಆದರೆ ರಾಜ್ಯ ಸರ್ಕಾರಗಳು SAP ಕಾಯ್ದೆ ಪ್ರಕಾರ ಹೆಚ್ಚುವರಿ ಬೆಲೆ ನಿಗದಿ ಮಾಡಲಿಕ್ಕೆ ಅಧಿಕಾರ ಇದೆ ಮತ್ತು SAP ಪ್ರಕಾರ ಉಪ ಉತ್ಪನ್ನಗಳ ಲಾಭವನ್ನು ಹಂಚಿಕೆ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ. ಇದನ್ನು ಅರ್ಥ ಮಾಡ್ಕೋಬೇಕು. ಮತ್ತು ಏನು ಕಬ್ಬಿನ ಇಳುವರಿ ಕಳೆದ 10 ವರ್ಷಗಳ ಹಿಂದೆ ಬೆಳಗಾವಿ ಜಿಲ್ಲೆಯಲ್ಲಿ 13, 14 ಇಳುವರಿ ಇತ್ತು, ಇವತ್ತು 11, 12 ಬಂದಿದೆ. ಇದೆಲ್ಲ ಮೋಸ ಆಗ್ತಾ ಇದೆ, ತೂಕದಲ್ಲಿ ಮೋಸ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ರೈತರು ಈ ಮೋಸವನ್ನು ಸಹಿಸ್ಕೊಂಡು ಇಷ್ಟು ವರ್ಷ ಕೂತಿದ್ರು, ಈಗ ಬೀದಿಗಿಳಿದಿದ್ದಾರೆ, ಶಾಂತಿಯುತವಾದ ಹೋರಾಟ ಮಾಡ್ತಾ ಇದ್ದಾರೆ. ಅವರ ಹೋರಾಟಕ್ಕೆ ಇಡೀ ರಾಜ್ಯದ ಕಬ್ಬು ಬೆಳೆಗಾರರು ನಾವೆಲ್ಲ ಜೊತೆಲಿ ನಿಂತಿದ್ದೀವಿ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಎಸ್, ಈ ಪ್ಯಾನಲ್ನ ಬ್ಯಾಲೆನ್ಸ್ ಮಾಡೋದಕ್ಕೆ, ಫೇರ್ ಆಗಿರೋದಂತ ನೋಡಿಕೊಳ್ಳುವುದಕ್ಕೆ ಸಕ್ಕರೆ ಕಾರ್ಖಾನೆಗಳ ಪ್ರತಿನಿಧಿಯೊಬ್ಬರನ್ನ ಕರೆಸಬಹುದಾ ಅಂತ ಪ್ರಯತ್ನ ಪಟ್ವಿ, ಅವ್ರು ಯಾರೂ ಸಿಕ್ಕಿಲ್ಲ. ಸುಮ್ಮನೆ ಅವರು ಕೇಳಬಹುದಾದ ಪ್ರಶ್ನೆ ನಾನು ರಾಹುಲ್ ಕುಬಕಡ್ಡಿ ಅವ್ರಿಗೆ ಕೇಳ್ತಾ ಇದ್ದೀನಿ, ರೈತ ಮುಖಂಡರು. ರಾಹುಲ್ ಅವರೇ, ಪಾಪ ಸಕ್ಕರೆ ಫ್ಯಾಕ್ಟ್ರಿಯವರು ಭಾಳ ಕಷ್ಟದಲ್ಲಿದ್ದಾರಂತೆ, ಲಾಸ್ನಲ್ಲಿದ್ದಾರಂತೆ. ಅವರಿಗೆ ಈಗ ಕೊಡ್ತಾ ಇರೋ ರೇಟ್ ಕೊಡೋದಷ್ಟರಲ್ಲೇ ಸಾಕಬೇಕಾಗಿ ಹೋಗ್ತಿದೆಯಂತೆ. ಅಂಥದ್ರಲ್ಲಿ ನೀವು 3500 ರೇಟ್ ಕೇಳಿದ್ರೆ ಎಲ್ಲಿಗೆ ಹೋಗ್ಬೇಕು ಅವರು?
ಸರ್, ಈಗ 12-13 ತಿಂಗಳು ನಾವೆಲ್ಲ ರಕ್ತ ಸುರಿಸಿ, ಬೆವರು ಸುರಿಸಿ, ರಾತ್ರಿ 12-1 ಗಂಟೆಗೆ ನೀರು ಉಣಿಸಿ ನಮ್ಮ ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಬದುಕ್ಲತ್ತಿ. ನಾವ್ ಯಾಕಂತಂದ್ರ ಫ್ಯಾಕ್ಟ್ರಿ ಮಾಲಕರು ಲಾಸ್ ಆಗೈತೆ ಅಂತ ಹೇಳ್ತಾರ. ಹೆಂಗ್ ಲಾಸ್ ಆಕೈತಿ? ಇವತ್ತೊಬ್ಬರು ಫ್ಯಾಕ್ಟ್ರಿ ನಡ್ಸೋರು ಮತ್ತ 2-3 ಫ್ಯಾಕ್ಟ್ರಿ ನಡ್ಸಕ್ಕಂತ ವಿಚಾರದವ್ರು.
ಹ್ಞೂ
ಯಾಕ ರೈತರ ಬಗ್ಗೆ ಕಾಳಜಿ ಇಲ್ಲ. ಆದ್ರ 3500 ರೂಪಾಯಿ ನಾವ್ರಿಗೆ ನಾವೇನ ಭಿಕ್ಷೆ ಕೇಳಾಕತ್ತಿಲ್ರಿ.
ಹ್ಞೂ
ನಾವೇನಂದ್ರ ನಾವ್ ದುಡ್ದಿರ್ತಕ್ಕಂತ ಇಷ್ಟಾದ್ರೂ ಕೂಡಿ ಅಂತ ಕೇಳಾಕತ್ತೀವಿ. ಯಾಕಂದ್ರೆ ಇವತ್ತ ಸನ್ಮಾನ್ಯ ಮುಖ್ಯಮಂತ್ರಿ ಹಲೋ
ಈಗ ಲಾಸ್ಟ್ ಇಯರ್ ಎಷ್ಟು ಸಿಕ್ತು ನಿಮ್ಗೆ? ಲಾಸ್ಟ್ ಇಯರ್ ಎಷ್ಟು ಸಿಕ್ತು ಒಂದು ಟನ್ನಿಗೆ?
ನಮಗೆ 2700 ಕೊಟ್ಟಿದ್ದಾರೆ ಸರ್. ಒಂದ್ ಫ್ಯಾಕ್ಟ್ರಿ 3000 ಕೊಟ್ಟಿ 2700 ಸರ್.
2700. ಈಗ 3500 ನೀವು ಕೇಳ್ತಾ ಇರೋದು ಕಟಾವು ಮತ್ತು ಸಾಗಾಣಿಕೆಯನ್ನು ತೆಗೆದು 3500 ನಿಮ್ಮ ಕೈಗೆ ಬರಬೇಕು ಅಂತ.
ಹಾ, ಅದನ್ನ ಕಟ್ ಬರ್ಬೇಕು ಸರ್. ಕಟಾವು ಇದು ನಮ್ಗೆ ಬೇಡ.
ಹ್ಞೂ
ನಮ್ದು ಏನೈತಿ 2003 ನಮ್ಗೆ ಸಿಕ್ಕರೆ ಯಾಕೆ ಕೇಳಿದ್ರಿ ಸರ್, ಇವಾಗಿನ ಪರಿಸ್ಥಿತಿಯಲ್ಲಿ ಒಂದು ಆಳು ಬರ್ಬೇಕಾದ್ರೆ ಅವಾಗ 100 ರೂಪಾಯಿಗೆ ಬರ್ತಿದ್ರಿ, 500 ರೂಪಾಯಿ ಕೊಟ್ಟರು ಆಳುಗಳು ಸಿಗುದಿಲ್ಲ.
ಹೌದು,
ಇವತ್ತ ಗೊಬ್ಬರ ಬೆಲೆ ಎಷ್ಟು ಹೆಚ್ಚಾಗಿದೆ ಐತಿ. ಇವತ್ತು ನೋಡ್ರಿ ಬಂಗಾರ ರೇಟ್ 1,30,000 ರೂಪಾಯಿ ಕೇರೈತಿ. ಇವತ್ ನಮ್ಮ ಮಕ್ಕಳ ಮದ್ವಿ ಮಾಡ್ಬೇಕಪ್ಪ ಅಂತಂದ್ರ ಒಂದು ತೊಲಿ ಬಂಗಾರ ಹಾಕ್ಬೇಕಂದ್ರ ಆಗಂಗಿಲ್ಲ. ಈ ವರ್ಷ ಎಷ್ಟಿತ್ತು ಅದನ್ನ ವಿಚಾರ ಮಾಡ್ಬೇಕಲ್ಲ ಸರ್. ನಾವು ಇವತ್ತು ಫ್ಯಾಕ್ಟ್ರಿ ಮಾಲಕರು ಎಷ್ಟು ಅವ್ರ ಸಾಕಷ್ಟು ಪ್ರಾಡಕ್ಟ್ಗಳು ಅದಾವ್ರಿ. ಆ ಪ್ರಾಡಕ್ಟ್ ಗಳಿಂದ ತಾವು ಉದ್ಧಾರ ಆಗ್ತಾರ ಹೊರತು ರೈತರು ಯಾರು ಉದ್ಧಾರ ಆಗ್ತಾ ಇಲ್ಲ
ಅವರೊಂದು ಕ್ಯಾಲ್ಕುಲೇಷನ್ ಕೊಡ್ತಾರೆ ರೀ, ಸಕ್ರಿಯ ಆದಾಯ ಭಾಳ ಕಡಿಮೆ, ಅದನ್ನು ಪೂರ್ತಿಯಾಗಿ ರೈತರಿಗೆ ಕೊಟ್ಬಿಡ್ತಾರೆ ಅವರು.
ಸರ್. ಸಕ್ರಿಯ ಆದಾಯ ಬಹಳ ಕಡಿಮೆ ಅಂತ ಹೇಳ್ತಾರ ಸರ್. ಇವತ್ತು ನಮ್ಮ ಸಕ್ರಿಯ ನಮ್ಮ ಕಬ್ಬಿನಿಂದ ಎಷ್ಟು ಆಗ್ತಾವ ಅನ್ನೋದವ್ರು ವಿಚಾರ ಐತಲ್ ಸರ್.
ಈಗ ಇಥನಾಲ್ ತಗೋರಿ ಸರ್. ಈಗ ಇಥನಾಲ್ ಅನ್ನ ಫ್ಯಾಕ್ಟ್ರಿ ಅವರು 1 ಲೀಟರ್ಗೆ 80 ರೂಪಾಯಿ ಅಂತೆ ಮಾರ್ತಾರೆ. ಅದನ್ನ ಪೆಟ್ರೋಲ್ಕ ನೇರವಾಗಿ ಬಳಸಿ 102 ರೂಪಾಯಿ ಮಾರ್ತಾರೆ. ಈ 102 ರೂಪಾಯಿ, ಇದು 22 ರೂಪಾಯಿ ಏನು ಕೇಂದ್ರ ಸರ್ಕಾರಕ್ಕೆ ಹೋತೋ ರಾಜ್ಯ ಸರ್ಕಾರಕ್ಕೆ ಹೋತೋ ಗೊತ್ತೋ ಏನು ಗೊತ್ತಾಗೋಲ್ಲ ಸರ್. ಅದನ್ನ ನೇರವಾಗಿ ನಮ್ಮ ರೈತರಿಗೆ ಕೊಟ್ರೆ ಅನುಕೂಲ ಆಗಂಗಿಲ್ಲ ಸರ್.
ಸುಮ್ಮನೆ ನಾನು ಗೊತ್ತಿಲ್ಲದೆ ಕೇಳ್ತಾ ಇದ್ದೇನೆ ರೀ. ಒಂದು ವರ್ಷ ಎಲ್ಲ ರೈತರು ಸೇರ್ಕೊಂಡು ಕಬ್ಬಿನ ಫ್ಯಾಕ್ಟ್ರಿಗೆ 1 ಟನ್ ಕಬ್ಬು ಕಳಿಸೋದಿಲ್ಲ, ನಾವು ಬೆಲ್ಲ ಮಾಡ್ಕೋತೀವಿ, ಸಾಧ್ಯ ಆದಾಗ ಮಾರ್ಕೊಂಡು ನಾವು ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ, ಬಟ್ ಮೇಂಟೈನ್ ಮಾಡ್ಕೋತೀವಿ ಅಂದ್ರೆ ಏನಾಗುತ್ತೆ?
ಸರ್, ಈ ಸಾರಿ ನಾವ್ ಏನ್ ತೀರ್ಮಾನ ಮಾಡಿದ್ವಿ, ಎಲ್ಲಾ ರೈತರು ಕಬ್ಬು ಬೆಳೆಗಾರ ಕೂಡಿ ನಾವು ಕಬ್ಬು ಬೆಳೆದನ್ನ ಬಿಟ್ಟು ಬೇರೆ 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 ಉತ್ಪನ್ನಗಳನ್ನ ಬೆಳೆದು ಈ ಕಬ್ಬನ್ನು ನುರ್ಸೋದ ಬಿಟ್ಟು ಬಿಟ್ರೆ ಹೆಂಗ ಸರ್ಕಾರ ನಡೆಸ್ತಾರ ನೋಡ್ಬೇಕಾಗಿತ್ತು.
ಬಂಗಾರದಂಥ ಕೆಲಸ, ಬಂಗಾರದಂಥ ಕೆಲಸ ಅದು
ನಮಗೆ ಎಷ್ಟು ಬೇಕಾಗಿದೋ ಅದನ್ನ ಕಬ್ಬನ್ನು ಉತ್ಪಾದನೆ ಮಾಡ್ಕೋತೀವಿ, ಇದನ್ನ ಸಕ್ಕರೆ ಫ್ಯಾಕ್ಟ್ರಿ ಕಳಿಸ್ಬೇಕತ್ತಿಲ್ಲ.
ಅಷ್ಟೇ.
ಇದು ಸರ್ಕಾರಕ್ಕೆ ಒಂದು ಒಳ್ಳೇದೇ ಸರ್. ಈಗಾಗ್ಲೇ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಇಲ್ಲೇ ಮಹಾರಾಷ್ಟ್ರದವ್ರು 3,401 ರೂಪಾಯಿ ಅಂತೇಳಿ 14 ಲಕ್ಷ ಟನ್ ಕಬ್ಬು ಹೋದ್ರು ಸರ್ ಇವತ್ತು.
ಎಸ್,
ಈಗ ಇಲ್ಲಿ ನಮ್ಮಲ್ಲಿ ಫ್ಯಾಕ್ಟ್ರಿ ಚಾಲು ಮಾಡಕ್ ರೆಡಿ ಇಲ್ಲ. ಇದು ಟ್ಯಾಕ್ಸ್ ಅವ್ರಿಗೆ ಹೋಗೋದಲ್ಲ, ನಮ್ಮ ಕರ್ನಾಟಕ ಆಗ್ತಿತ್ತಲ್ಲ.
ಅದೇ ಕೇಳೋದು ನಾನು. ಪಕ್ಕದ ಮಹಾರಾಷ್ಟ್ರದಲ್ಲಿ ಅಷ್ಟು ರೇಟ್ ಕೊಡಬಹುದು ಅನ್ನೋದವ್ರು ಕರ್ನಾಟಕದಲ್ಲಿ ಯಾಕೆ ಕೊಡೋಕ್ಕಾಗಲ್ಲ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.